ಏ ಕುಡಿಯೋ ನೀರ ಇದು?
ಕುಡಿಯೋ ನೀರು ಸಹ ಹಾ ಕುಡಿಯೋಕೆ ಗೋಳೂರು ಅಡಿಗೆ ತಾನೇ ಇರೋದು ಸಹ.
ಹಾ, ಕುಡಿಯಕ್ಕೆ ಗೋಳೂರು ಅಡಿಗೆ.
ಇದಕ್ಕೆ ಒಂದು ದಿನ ನೀರು ಬಿಟ್ರೆ ಮೂರು ದಿನ ನಾಲ್ಕು ದಿನ ನೀರು ಬಿಡೋದೇ ಇಲ್ಲ ನಮಗೆ.
ಹಾ ಹಾ,
ಅದಕ್ಕೆ ಈ ಮಣ್ಣು ಬಾವಿ ತೋಡ್ಕೊಂಡು ನಾವು ನೀರು ಕುಡ್ತಾ ಇರೋದು.
ಇದು ಎಲ್ಲ ದನ ಕರ ಎಲ್ಲ ಕುಡಿ,
ದನ ಕರು ಆನೆ ಜಿಂಕೆಗಳೆಲ್ಲ ಬಂದು ಕುಡಿಯೋದೆ, ಅದೇ ನೀರು ನಾವು ಜೀವನ ಮಾಡೋದು.
ಇಷ್ಟು ಗಲೀಜು ನೀರು ನಿಮ್ಗೆ ಕುಡಿಯೋ ನೀರು ಪಂಚಾಯತಿಯಿಂದ ಕೊಡಲ್ವಾ?
ಪಂಚಾಯತ್ ಎಲ್ಲ ಕೊಟ್ಟಿದ್ದಾರೆ ಒಂದು ಟಾಕಿ ನೀರು ಸಹ. ನಾವು ಎಷ್ಟು ನೂರ ಒಂದು ಎರಡು ಕುಟುಂಬ ಇದೆ, ಅದಕ್ಕೆ ಸಾಕಾಗ್ತದೆ.
ಹಾ
ನೆಲ್ಲಿ ಹೇಳಿದ್ರೆ ನೆಲ್ಲಿ ಬಿಡ್ಬೇಕಿಲ್ಲ, ಆ ಥರ ಎಲ್ಲ ಇದೆ.
ಹಾ ಹಾ, ಕರೆಂಟು?
ಕರೆಂಟ್ ಇಲ್ಲ, ಸೋಲಾರು ಸೋಲಾರು ಒಂದು ದಿನ ಕತ್ತಿದ್ರೆ ಎರಡು ದಿನ ಕತ್ತದೇ ಇಲ್ಲ.
ಹಾ,
ಅಂತಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ.
ಎಷ್ಟು ಕುಟುಂಬ ಇದೆ ಈಗ ಅಲ್ಲಿ?
ನೂರ ಮೂರು ಕುಟುಂಬ.
ಹಾ, ಯಾರು ಬಂದಿಲ್ವಾ ಇಲ್ಲಿ
ಇಲ್ಲಿ ಯಾರು ಸಹ ಬಂದು ಕೇಳ್ತಾರೆ, ಓಟು ಬಂದ ಮೇಲೆ ಎಲ್ಲ ಬಂದು ಕೇಳ್ತಾರೆ, ಓಟು ಮುಗಿದ ಮೇಲೆ ಯಾರು ಬರೋದಿಲ್ಲ, ಅಧಿಕಾರವೂ ಇಲ್ಲ, ಯಾರು ಬರೋದಿಲ್ಲ ಇಲ್ಲಿಗೆ.
ಅಧಿಕಾರಿಗಳು? ಅಲ್ಲಮ್ಮ, ಮುಖ್ಯಮಂತ್ರಿ ಎಲ್ಲ ಬಂದೋದ್ರು ಬಂದೋದ್ರು ಆದಿವಾಸಿಗಳು ಜೇನು ಕುರುಬರು ಪಾಡು ಹಿಂಗೇನಾ?
ಬಂದು ಹೇಳ್ತಾರೆ ಸರ್, ಇವತ್ತಿಲ್ಲ ಮುಂದಿನ ತಿಂಗಳು ಮಾಡ್ತೀವಿ ಅಂತಾರೆ, ಆ ತಿಂಗಳು ಮಾಡೋದೇ ಇಲ್ಲ. ಬಂದು ಈ ಕಡೆ ತಿರುಗಿ ನೋಡೋರು ಯಾರು ಗತಿ ಇಲ್ಲ. ಇವಾಗ ನೀರು ಬಿಡೋರಿಗೆ ಫೋನ್ ಮಾಡೋದಕ್ಕೆ ಇವತ್ತು ನಾವು ಬರೋದೇ ಇಲ್ಲ.
ಸಣ್ಣ ಮಾನವ ಹಕ್ಕುಗಳ ಹೋರಾಟಗಾರ, ಮೈಸೂರು. ನಾನು ಈ ಒಂದು ಗೋಳೂರು ಅಡಿಯ ಗೋಳನ್ನು ನೋಡಿ ಮಾನವ ಹಕ್ಕುಗಳ ಉಲ್ಲಂಘನೆ ಸ್ಪಷ್ಟವಾಗಿ ಆಗ್ತಾ ಇದೆ. ಮೂಲಭೂತ ಸೌಕರ್ಯಗಳ ವಂಚನೆ, ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತದ ನಿರ್ಲಕ್ಷ್ಯತೆಯಿಂದ ಕುಡಿಯೋ ನೀರಿಗೆ ಕೂಡ ಇಷ್ಟೊಂದು ತೊಂದರೆ ಇದೆ. ಕುಡಿಯೋ ನೀರು ಅದೇನೆ, ಎಲ್ಲ ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದಕ್ಕೆ ಎಲ್ಲದಕ್ಕೂ ಒಂದೇ, ಪ್ರಾಣಿ ಪಕ್ಷಿಗಳು ಕುಡಿಯೋದಕ್ಕೂ ನೀರು ಅದೇನೆ. ಈ ಒಂದು ವ್ಯವಸ್ಥೆ ಒಳಗಡೆ ಜನರ ಬದುಕನ್ನು ಅಸಹಾಯವಾಗಿಟ್ಟಿರೋಂಥ ರಾಜ್ಯ ಸರ್ಕಾರ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಕಣ್ಣು ತೆರೆದು ನೋಡಿ ಮೊದಲು ಅವರಿಗೆ ಕುಡಿಯೋ ನೀರಿನ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆಯನ್ನು ಮಾಡಿ. ಇದು ನಿಮ್ಮ ಒಂದು ಕರ್ತವ್ಯ, ಆದ್ಯ ಕರ್ತವ್ಯ. ಬಡವರ ಶೋಷಣೆ, ಜೇನು ಕುರುಬರ ಶೋಷಣೆ, ಆದಿವಾಸಿಗಳ ಶೋಷಣೆ, ಧ್ವನಿ ಇಲ್ಲದವರ ಧ್ವನಿಯನ್ನು ಅಡಗಿಸೋದು ನಿಮ್ಗೆ ಒಳ್ಳೆಯದಲ್ಲ. ಒಳ್ಳೆಯ ದಿನಗಳು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನ ಕಾಡ್ಲಿಕ್ಕೆ ಮುಂಚೆ ಮಾನವ ಹಕ್ಕುಗಳ ಉಲ್ಲಂಘನೆಯನ್ನು ತಡೀರಿ.
ನೋಡಿ, ಈ ಒಂದು ಪ್ರದೇಶ ಏನು ನಾವು ನಿಂತ್ಕೊಂಡು ಈಗ ಮಾತಾಡ್ತೀವಿ, ಈ ಪ್ರದೇಶ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದ ಡಿಬಿಕು ಗ್ರಾಮ ಪಂಚಾಯತಿ ವ್ಯಾಪ್ತಿಯು ಕೂಡ ಬರ್ತಕ್ಕಂಥ ಒಂದು ಆಡಿ ಇದು.
ಬರ್ಬಾರ್ದು.
ಇಲ್ಲಿ ನಾವು ಈಗ ನೋಡಿದ್ವಿ, ಇಲ್ಲಿ ಕುಡಿಯ ನೀರಿನ ವ್ಯವಸ್ಥೆಗೆ ನಮ್ಮ ಪಂಚಾಯತಿಯವರಾಗಲಿ ಅಥವಾ ಜಿಲ್ಲಾಡಳಿತವಾಗಲಿ ಅಥವಾ ತಾಲೂಕು ಆಡಳಿತವಾಗಲಿ ಈ ಅರಣ್ಯದಲ್ಲಿ ವಾಸಿಸ್ತಕ್ಕಂಥ ಆದಿ ಮೂಲ ಆದಿವಾಸಿಗಳ ಸಮೂಹ ಸಮೂಹದವರಿಗೆ ತೊಂದರೆ ಆಗಲಿ ಆಗದೆ ಹೋಗಲಿ ಅದ್ರ ಬಗ್ಗೆ ಯಾರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಯಾಕಂದರೆ ಮೊನ್ನೆ ತಾನೇ ಸಿ ಎಂ ಸಿದ್ದರಾಮಯ್ಯ ಅವರು ಇಲ್ಲಿಂದ ಒಂದು ಹತ್ತೆರಡು ಕಿಲೋಮೀಟರ್ ಇರ್ತಕ್ಕಂಥ ಒಂದು ಕೆರೆ ಆಡಿಗೆ ಬಂದು ಹೋಗ್ತಾರೆ. ಅವರೆಲ್ಲ ಮೂಲಭೂತ ಸೌಕರ್ಯಗಳು ಎಲ್ಲವನ್ನೂ ಕೊಟ್ಟುಬಿಡ್ತೀವಿ ಅಂತ ಬರೀ ಮಾತಲ್ಲಿ ಅವ್ರು ಹೇಳಿ ಹೋಗತಕ್ಕಂಥ ಅಥವಾ ಅವರ ಅಧಿಕಾರಿಗಳು ಏನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅವರು ನಿರ್ದೇಶನ ಕೊಡ್ತಕ್ಕಂಥದ್ದು ಅದನ್ನು ಪಾಲಿಸದೇ ಇರ್ತಕ್ಕಂಥ ಕೆಲವು ಅಧಿಕಾರಿಗಳು ಈಗ ಏನಾಗಿದೆ ಅಂದರೆ, ಮುಖ್ಯಮಂತ್ರಿಗಳು ಬರ್ತಾರೆ, ಹೇಳ್ತಾರೆ, ಒಂದೆರಡು ಸಾವಿರ ಬಂದಾಗ ಏನಾದ್ರು ಮಾಡಿಬಿಡೋಣ, ಅಥವಾ ಉನ್ನತ ಮಟ್ಟದ ಅಧಿಕಾರಿಗಳು ಬಂದಾಗ ಏನಾದ್ರು ಮಾಡಿಬಿಡೋಣ, ಈ ಒಂದು ದೆಸೆಯಲ್ಲಿ ಮಾತ್ರ ಅಧಿಕಾರಿಗಳು ಕೆಲಸ ಮಾಡ್ತಿದ್ದಾರೆ ಹೊರತು ಈ ಒಂದು ಜನಾಂಗಕ್ಕೆ ನಾವು ಕುಡಿಯ ನೀರಿನ ಮೂಲ ಸೌಕರ್ಯವನ್ನು ಒದಗಿಸ್ಕೊಡ್ಬೇಕು, ಅವರಿಗೆ ಒಂದು ಸರಿಯಾದ ರೀತಿಯಲ್ಲಿ ನೀರು ಸಿಗಬೇಕು ಅಥವಾ ಮೂಲಭೂತ ಸೌಕರ್ಯಗಳು ಸಿಗಬೇಕು ಎಂಬುದಾಗಿ ಯಾರೂ ಕೂಡ ಆಲೋಚನೆ ಮಾಡಲ್ಲ. ಯಾಕಂದರೆ ಅವ್ರಿಗೆ ಆಲೋಚನೆ ಏನಿದೆ ಅಂದರೆ, ಸಾಹೇಬ್ರುಗಳು, ಮೇಲಧಿಕಾರಿಗಳು ಅಥವಾ ಎಮ್ ಎಲ್ ಎ ಸಾಹೇಬರು ಆಗಲಿ, ಒಂದು ಮಿನಿಸ್ಟರ್ಗಳು ಯಾರು ಬಂದಾಗ ನಾವು ಒಂದು ಎರಡು ಸಾವಿರನ ಕ್ಲೀನಾಗಿ ನೋಡಿಕೊಂಡ್ರೆ ಸಾಕು, ಮಿಕ್ಕಿನ ಮಿಕ್ಕಿದ ದಿನಗಳಲ್ಲಿ ನಾವು ಹೆಂಗಿದ್ರು ನಮ್ಮ ಪಾಡಿಗೆ ನಾವು ಇರ್ಬೋದು.